ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ನನ್ನ ಗ್ರಾಮ ಮತ್ತು ಗ್ರಾಮೀಣ ಕರ್ನಾಟಕಕ್ಕೆ ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ veerabhadraiah demaiah. ಶುಭೋದಯ ಸ್ನೇಹಿತರೆ. ಕೋವಿಡ್-19 ಕಾರಣದಿಂದಾಗಿ ಶಾಲೆಗಳು ಮತ್ತು ಕಾಲೇಜುಗಳು ಮುಚ್ಚಲ್ಪಟ್ಟಿದ್ದಾವೆ. ನಿಮಗೆ ಇದು ತಿಳಿದ ವಿಷಯ. ನಿನ್ನೆ ಮೊನ್ನೆಯ ಪೇಪರ್ನಲ್ಲಿ ನೋಡಿದಾಗ ಪ್ರಜಾವಾಣಿಯಲ್ಲಿ ಶಾಲೆಗಳು ಜನವರಿಯಿಂದ ಅಥವಾ ಜನವರಿ 2021 ಮೊದಲ ವಾರದಿಂದ ಬಹುಶಃ SSLC ಮತ್ತು PUCಗೆ ಶಾಲಾ ಕಾಲೇಜುಗಳು ತೆರೀಬಹುದು ಅನ್ನುವ ಒಂದು ವಾರ್ತೆ. ಅದೇನೇ ಇರಲಿ, ಇದರಿಂದಾಗಿ ವಿದ್ಯಾರ್ಥಿಗಳ ಶಿಕ್ಷಣ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ. ಈ ಒಂದು ಯೋಚನೆ ಭಾರತೀಯ ಪ್ರಜೆಯಾಗಿ, ಸೀನಿಯರ್ ಸಿಟಿಸನ್ ಆಫ್ ಇಂಡಿಯಾ, ಹಿರಿಯ ನಾಗರಿಕ ಬಂಧುವಾಗಿ, ಭಾರತದ ಪ್ರಜೆಯಾಗಿ ಏನೋ ಮನಸ್ಸಿಗೆ ಒಂದು ಬಹಳ ವೇದನೆಯಿಂದ ಹೇಳುವ ಮಾತು, ಸರ್ಕಾರಗಳೇ ಆಗಲಿ ಯಾರೂ ಏನು ಮಾಡೋಕ್ಕಾಗೋದಿಲ್ಲ, ನಮ್ಮನ್ನು ನಾವೇ ತಿದ್ಕೋಬೇಕಾಗ್ತದೆ ಸ್ನೇಹಿತರೆ. ಅದಕ್ಕೆ BBSM academy ಗ್ರಾಮೀಣ ಕರ್ನಾಟಕದ ಸಮಸ್ಯೆಗಳನ್ನು ನನ್ನ ಹಳ್ಳಿಗೆ ಸ್ಪಷ್ಟವಾಗಿ ಪರಿಹರಿಸಲು ಯೋಚನೆ ಮಾಡ್ತಿದ್ದೇನೆ. ನಮ್ಮ ಶೈಕ್ಷಣಿಕ ಮಾರ್ಗಗಳಲ್ಲಿ ಯಶಸ್ಸಿನ ಗುರಿಗಳನ್ನು ಸಾಧಿಸಲು ನಾವು ಎಷ್ಟು ಪ್ರಯತ್ನ ಪಡಬೇಕು ಅಂತಂದರೆ, ನಮ್ಮ ಮಕ್ಕಳಿಗೆ, ಅದರಲ್ಲೂ ಗ್ರಾಮೀಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾರ್ಗದರ್ಶನವನ್ನು ಕೊಡಬೇಕಾಗ್ತದೆ. ಇದಕ್ಕೋಸ್ಕರವಾಗಿ ನಾನು ಎಲ್ಲ ಮಾಸ್ಟರ್ಸು, ಸೈನ್ಸ್ ಟೀಚರ್ಸು ಎಲ್ಲರಿಗೂ ನಾನು ವಿಜ್ಞಾಪನೆಯನ್ನು ಮಾಡೋದೇನಪ್ಪ ಅಂತಂದರೆ, ಆದಷ್ಟು each one teach one, each one teach 10 ಅಂತಕ್ಕಂತಹ ಒಂದು ವಿಷಯದಲ್ಲಿ ಆಸಕ್ತಿ ಹೊಂದಿ ನಮ್ಮ ಪೀಳಿಗೆಗೆ ಒಂದು ಮಾರ್ಗದರ್ಶನ ಕೊಡೋಣ ಸ್ನೇಹಿತರೆ. ವಿಜ್ಞಾನ ಅಂದರೆ ಏನು?
ವಿಜ್ಞಾನ ಜ್ಞಾನದ ವ್ಯವಸ್ಥಿತ ಅಧ್ಯಯನ ಅಂತ ಹೇಳ್ಬೋದು, the systematise study of knowledge. ವಿಜ್ಞಾನದ ಅನ್ವಯ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ವೈಜ್ಞಾನಿಕ ಜ್ಞಾನದ ಯಾವುದೇ ಬಳಕೆಯಾಗಿರ್ತದೆ. ಹೆಚ್ಚಿನ ವಿಜ್ಞಾನ ಮಾಡಬೇಕೇ? ಅದಕ್ಕೋಸ್ಕರ ನಾವು ಹೆಚ್ಚಿನ ಅಧ್ಯಯನವನ್ನು ಮಾಡಬೇಕಾಗ್ತದೆ. ಉತ್ಪನ್ನ, ಪ್ರಕ್ರಿಯೆ ಅಥವಾ ವೈದ್ಯಕೀಯ ಚಿಕಿತ್ಸೆಯನ್ನು ವಿನ್ಯಾಸಗೊಳಿಸಲು, ಹೊಸ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಅಥವಾ ಮಾನವ ಕ್ರಿಯೆಗಳನ್ನು ಪರಿಣಾಮವಾಗಿ ನಿರ್ವಹಿಸಲು ವಿಜ್ಞಾನದ ಅವಶ್ಯಕತೆ ಇದೆ, ಜ್ಞಾನದ ಅವಶ್ಯಕತೆ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ವಿಶೇಷವಾದ ಒಂದು ತರಗತಿಗಳನ್ನು ನಾನು ಈ ಕೋವಿಡ್-19 ಇರೋದರಿಂದ ಮಕ್ಕಳಿಗೋಸ್ಕರ, ಅದರಲ್ಲೂ ನಮ್ಮ ಹಳ್ಳಿಯ ಮಕ್ಕಳಿಗೋಸ್ಕರ SSLC ಮತ್ತು PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿಶೇಷವಾದ ತರಗತಿಗಳು ಕೇಳಿ. ಜೀವಶಾಸ್ತ್ರ ಎಂದರೇನು? ಸಾಮಾನ್ಯ ಜೈವಿಕ ವಿಜ್ಞಾನ ಎಂದರೇನು? ಜೀವಶಾಸ್ತ್ರ ಮತ್ತು ಜೀವರಾಶಿಗಳನ್ನು ಅವುಗಳ ಭೌತಿಕ ರಚನೆ, ರಾಸಾಯನಿಕ ಪ್ರಕ್ರಿಯೆ, ಆಣ್ವಿಕ ಪರಸ್ಪರ ಕ್ರಿಯೆ, ಶಾರೀರಿಕ ಕಾರ್ಯವಿಧಾನಗಳು, ಅಭಿವೃದ್ಧಿ ಮತ್ತು ವಿಕಾಸ ಸೇರಿದಂತೆ ಅಧ್ಯಯನ ಮಾಡುವ ನೈಸರ್ಗಿಕ ವಿಜ್ಞಾನ ಜೀವಶಾಸ್ತ್ರ. ನಿಸರ್ಗದತ್ತವಾಗಿ ನಾವೇನು ನಿಸರ್ಗದಲ್ಲಿ ಕಣ್ಣಾರ ನಾವು ನೋಡ್ತೀವಿ ಸ್ನೇಹಿತರೆ, ಅದೇ ಜೀವಶಾಸ್ತ್ರ. ನಮ್ಮ ದೇಹವನ್ನು, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಎಲ್ಲ ನೋಡಿದಾಗ ಜೀವಶಾಸ್ತ್ರದ ಅನುಭವವಾಗ್ತದೆ. ವಿಜ್ಞಾನದ ಸಂಕೀರ್ಣತೆ ಹೊರತಾಗಿಯೂ ಕೆಲವು ಏಕೀಕರಿಸಲ್ಪಡುವ ಪರಿಕಲ್ಪನೆಗಳು ಅದನ್ನು ಏಕ ಸುಸಂಬದ್ಧ ಕ್ಷೇತ್ರವಾಗಿ ಕ್ರೋಢೀಕರಿಸುತ್ತವೆ ಸ್ನೇಹಿತರೆ. ಜೀವಶಾಸ್ತ್ರ ಅತಿ ಮುಖ್ಯವಾದ ಶಾಸ್ತ್ರ. ಇದನ್ನು SSLC ಮತ್ತು PUC ಮಕ್ಕಳಿಗೋಸ್ಕರ ತಯಾರಿ ಮಾಡಿದ್ದೀವಿ. ಇದರ ಉಪಯೋಗವನ್ನು ಕರ್ನಾಟಕದ ಗ್ರಾಮೀಣ ಮಕ್ಕಳಿಗೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಕೇಳ್ತಾ ಇದ್ದೀನಿ. BVSM ಅಕಾಡೆಮಿಗೆ ಭೇಟಿ ಕೊಡಿ. ಕೋಶ, ಸಸ್ತನಿ ಕೋಶ ಎಂದರೇನು? ಕೋಶ ಜೀವಶಾಸ್ತ್ರವು ಜೀವಶಾಸ್ತ್ರದ ಒಂದು ಶಾಖೆಯಾಗಿದ್ದು ಜೀವಕೋಶದ ರಚನೆ ಮತ್ತು ಕಾರ್ಯವನ್ನು ಅಧ್ಯಯನ ಮಾಡುತ್ತದೆ. ಇದನ್ನು ಜೀವಕೋಶದ ಮೂಲ ಘಟಕ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಜೀವಶಾಸ್ತ್ರದಲ್ಲಿ ಕಣ ಕಣದಲ್ಲಿಯೂ ಉಸಿರು, ಹಸಿರೇ ಉಸಿರು ಅನ್ನುವಂತೆ ಕಣ ಕಣದಲ್ಲೂ ಜೀವ ಇರ್ತದೆ, ಮಿಡಿತಾ ಇರ್ತದೆ ಜೀವ. ಧನ್ಯವಾದಗಳು.